ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಈ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯುವ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಿನ್ನೆ ಅಮೆರಿಕನ್ ಮಾರ್ಕೆಟ್ ಕ್ಲೋಸ್ ಇತ್ತು. ಇದು ಮೊನ್ನೆಯ ಪರ್ಫಾರ್ಮೆನ್ಸ್ 8 ಜಾನ್ ನೋಡಬಹುದು. ಹಾಗಾಗಿ ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದಿಲ್ಲ. ನಾವು ಡೈರೆಕ್ಟ್ FIS DIS activities ನೋಡೋಣ. ನೋಡಬಹುದು, ನಿನ್ನೆ 7,170 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ FIS ಮಾಡಿದ್ದಾರೆ. DIS 7,639 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಭರ್ಜರಿ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ ಅಂತಾನೆ ಹೇಳ್ಬೋದು FIS ಕಡೆಯಿಂದ ಈ ತಿಂಗಳಲ್ಲೂ ಕೂಡ. ನಿನ್ನೆ ಕೂಡ ಭರ್ಜರಿಯಾಗಿ ಸೆಲ್ ಮಾಡಿದ್ದಾರೆ ನೋಡಬಹುದು. ಇವರೇನು ಕಮ್ ಬ್ಯಾಕ್ ಮಾಡುವಂತ ಲಕ್ಷಣ ಅಂತೂ ಆಸ್ ಆಫ್ now ಕಾಣ್ತಾ ಇಲ್ಲ ಅಂತಾನೆ ಹೇಳ್ಬೋದು ಈಗಿನ ಸೆಲ್ಲಿಂಗ್ ಅನ್ನ ನೋಡಿದ್ರೆ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ TCS ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕೂಡ ಕವರ್ ಮಾಡಿದ್ದೀನಿ ಈಗಾಗಲೇ. TCS ಅನ್ನು ಅಬ್ಸರ್ವ್ ಮಾಡಬಹುದಾಗಿರುತ್ತೆ, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ನಂಬರ್ಸ್ಗೆ ಅಂತ. ಜೊತೆಗೆ IT sector ಅಲ್ಲಿ ಇದರ ಇಂಪ್ಯಾಕ್ಟ್ ಇರುತ್ತೆ. ಇಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ ಬಹುಶಃ ಅದರ್ IT sector ನ ಸ್ಟಾಕ್ ಗಳಲ್ಲೂ ಕೂಡ ಪಾಸಿಟಿವ್ ರಿಯಾಕ್ಷನ್ ಇರುವಂತ ಚಾನ್ಸಸ್ ಇರುತ್ತೆ. ನೆಗೆಟಿವ್ ಇದ್ರೆ ಅಲ್ಲೂ ಕೂಡ ನೆಗೆಟಿವ್ ಇರ್ಬೋದು. ಜೊತೆಗೆ ನಮ್ಮ ಇಂಡೆಕ್ಸ್ ಅಲ್ಲಿ ಹೆವಿ ವೇಟ್ ಸೆಕ್ಟರ್ ಇದು. ಇದರಲ್ಲಿ ಏನಾದರೂ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ ಇಂಡೆಕ್ಸ್ ಅಲ್ಲೂ ಕೂಡ ನೆಗೆಟಿವ್ ಆಗುವಂತ ಚಾನ್ಸಸ್ ಇರುತ್ತೆ. In case big positive performance ಬಂದ್ರೆ ಪಾಸಿಟಿವ್ ಆಗುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ರಿಸಲ್ಟ್ ಚೆನ್ನಾಗಿದೆ, ಎಸ್ಟಿಮೇಟ್ ಅನ್ನು ಕೂಡ ಮೀಟ್ ಮಾಡಿದೆ ಪರ್ಫಾರ್ಮೆನ್ಸ್ ನೋಡಬಹುದು. TCS meets estimates. ಜೊತೆಗೆ ಆರ್ಡರ್ ಪೈಪ್ ಲೈನ್ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಈಗ ನೆಕ್ಸ್ಟ್ ಅಪ್ಕಮಿಂಗ್ ಇಯರ್ ಚೆನ್ನಾಗಿರ್ಬೋದು ಅನ್ನೋ ಮಾತನ್ನು ಕೂಡ ಮ್ಯಾನೇಜ್ಮೆಂಟ್ ಹೇಳಿದೆ. ಓವರ್ ಆಲ್ ಪಾಸಿಟಿವ್ಸ್ ಅನ್ನ ತಂದಿದೆ. ಬಟ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನೋಡಬೇಕಾಗಿದೆ. ಹಾಗೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ರೆ ಖಂಡಿತ ಒಳ್ಳೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಮಾರ್ಕೆಟ್ ನೆಗೆಟಿವ್ ರಿಯಾಕ್ಟ್ ಮಾಡ್ಬೋದು ಅಥವಾ ಪಾಸಿಟಿವ್ ರಿಯಾಕ್ಟ್ ಮಾಡ್ಬೋದು. ಬಟ್ ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿ not bad ಅಂತಾನೆ ಹೇಳ್ಬೋದು. ಹಾಗಾಗಿ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಟಾಟಾ ಎಲ್ಕ್ಸಿ ಇದರ ನಂಬರ್ಸ್ ಅನ್ನು ಕೂಡ ನಾವು ರಾತ್ರಿ ವಿಡಿಯೋದಲ್ಲಿ ನೋಡಿದ್ವಿ. ಇಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಮಾಡಿಲ್ಲ ಕಂಪನಿ. ಹಾಗಾಗಿ ಟಾಟಾ ಎಲ್ಕ್ಸಿ ಅನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಇಲ್ಲೂ ಕೂಡ ಅಷ್ಟೇ ಪಾಸಿಟಿವ್ ರಿಯಾಕ್ಷನ್ ಬರುತ್ತಾ ಅಥವಾ ನೆಗೆಟಿವ್ ರಿಯಾಕ್ಷನ್ ಬರುತ್ತಾ ಗೊತ್ತಿಲ್ಲ. ಬಟ್ ಓವರ್ ಆಲ್ ನಂಬರ್ಸ್ ಅನ್ನು ನೋಡಿದ್ರೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅನ್ನು ತಂದಿದೆ ಅಂತ ಹೇಳ್ಬೋದು ಕಂಪನಿಯ ನಂಬರ್ಸ್. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಿ ಇವತ್ತು. ಇನ್ನೊಂದು important stock IREDA solid performance ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು Q3 ನಲ್ಲಿ. ನಿನ್ನೆ ರಿಸಲ್ಟ್ಗೆ ಮುಂಚೆ 3.5% ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಕಂಪನಿಯ ರಿಸಲ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಬಹುದು. IREDA share price in focus after strong Q3 results. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ನಾವು ನಮ್ಮ ಎಕ್ಸ್ ಖಾತೆಯಲ್ಲಿ ಹಂಚ್ಕೊಂಡಿದ್ವಿ, ಇದನ್ನ ನೋಡಿದಿರಿ ಅಂದ್ಕೊಳ್ತೀನಿ ತುಂಬಾ ಜನ. ಇಲ್ಲೇ ಇದೆ ನೋಡಬಹುದು. ರೆವೆನ್ಯೂ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಕ್ವಾರ್ಟರ್ಲಿ ಕೂಡ ಹಾಗೆ ಇಯರ್ಲಿ ಕೂಡ ನೋಡಬಹುದು. ಲಾಸ್ಟ್ ಕ್ವಾರ್ಟರ್ 1630 ಕೋಟಿ ಇತ್ತು, ಈಗ 1698 ಆಗಿದೆ. ಇಯರ್ ಆನ್ ಇಯರ್ 1253ರಿಂದ 1698 ಆಗಿದೆ. PBT 460ರಿಂದ 538 ಆಗಿದೆ. ಕಳೆದ ವರ್ಷ 386 ಕೋಟಿ ಇತ್ತು, ಈಗ 538 ಕೋಟಿ.
ಪ್ಯಾಟ್ ಹಿಂದಿನ ಕ್ವಾರ್ಟರ್ಲಿ 387 ಕೋಟಿ ಇತ್ತು, ಈಗ 425 ಕೋಟಿ ಆಗಿದೆ. ಹಿಂದಿನ ವರ್ಷ 335 ಕೋಟಿ ಇತ್ತು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ NPA ವಿಚಾರದಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೋಡಬಹುದು, 2.9 ಇಂದ 2.68ಗೆ ಡೌನ್ ಆಗಿದೆ. ನಂತರ NNPA ಕೂಡ 1.52 ಇಂದ 1.5ಗೆ ಡೌನ್ ಆಗಿದೆ. ಓವರ್ ಆಲ್ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಕುತೂಹಲ ಅಂತ ಇದೆ, ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸಾಲಿಡ್ ಪರ್ಫಾರ್ಮೆನ್ಸ್ ಬಂದಿದೆ, ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ತಗೊಳುತ್ತೆ ಇದನ್ನ ಅಂತ. ಹಾಗೆ ನೆಗೆಟಿವ್ ಇನ್ ಕೇಸ್ ಪರ್ಫಾರ್ಮೆನ್ಸ್ ಏನಾದ್ರು ಬಂದ ತಕ್ಷಣ ಭಯ ಪಡುವಂತದ್ದೇನಿಲ್ಲ. ಕಂಪನಿಯ ನಂಬರ್ಸ್ ಚೆನ್ನಾಗಿದೆಯಾ, ಇವತ್ತು ನೆಗೆಟಿವ್ ಬಂದ್ರೆ ಮುಂದೆ ಒಂದಿನ ಪಾಸಿಟಿವ್ ಬಂದೇ ಬರುತ್ತೆ. ಹಾಗಾಗಿ ವೆಯ್ಟ್ ಮಾಡ್ಬೇಕಾಗತ್ತೆ. ನೋಡೋಣ, ಬಹುಶಃ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು, ಯಾಕಂದ್ರೆ ಒಳ್ಳೆ ರಿಸಲ್ಟ್ ಇರೋದ್ರಿಂದ. ನೋಡೋಣ, ಹೋಪ್ ಫಾರ್ the best. ನಂತರ IRB infra developers ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ monthly toll collection data release ಆಗಿದೆ. ಸಾರಿ, ಕ್ವಾರ್ಟರ್ಲಿ ಸೇಲ್ಸ್ ಅಥವಾ ಟೋಲ್ಸ್ ಕಲೆಕ್ಷನ್ ಡೇಟಾ ರಿಲೀಸ್ ಆಗಿರೋದು 31% ಅಪ್ ಆಗಿದೆ. ಲಾಸ್ಟ್ ಇಯರ್ ಕ್ವಾರ್ಟರ್ಗೆ ಹೋಲಿಸಿದ್ರೆ 31% ಅಪ್ ಆಗಿದೆ ಪರ್ಫಾರ್ಮೆನ್ಸ್. ನೋಡೋಣ, ರಿಸಲ್ಟ್ ಬಂದಾಗ ಇನ್ನು ನಮಗೆ ಕ್ಲಾರಿಟಿ ಸಿಗುತ್ತೆ. ಈ ಕಾರಣದಿಂದ IRB infra ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಕ್ಯಾಮ್ಸ್ ಸುದ್ದಿಯಲ್ಲಿರುತ್ತೆ. ನಿನ್ನೆ ವಿಡಿಯೋದಲ್ಲಿ ಒಂದು ಸ್ಮಾಲ್ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಕ್ಯಾಮ್ಸ್ ನ ರೆಪಾಸಿಟರಿ ಏನಿದೆ 1 ಕ್ರೋರ್ ಈ ಪಾಲಿಸೀಸ್ ಅನ್ನ ತಲುಪಿದೆ ಅಂತ. ಹಾಗೆ 90% ಆಫ್ ಇನ್ಶೂರೆನ್ಸ್ ಡಿಜಿಟಲ್ ಆಪ್ಷನ್ ಕೊಡ್ತಾ ಇದ್ದಾರೆ ಇನ್ಶೂರೆನ್ಸ್ ತಗೊಳ್ತಿರೋರಿಗೆ ಅಂತ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಕ್ಯಾಮ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇದು ಹೇಗೆ ಅಂತಂದ್ರೆ ಇನ್ಶೂರೆನ್ಸ್ ಪಾಲಿಸೀಸ್ ಅನ್ನ ಲೈಕ್ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಇಟ್ಟಾಗೆ ಇಡೋದು. ಫಾರ್ ಎಕ್ಸಾಂಪಲ್, ನಾವು ಶೇರ್ಗಳನ್ನ ತಗೊಂಡ್ರೆ ಅದು ಡಿಮ್ಯಾಟ್ ಅಕೌಂಟ್ ಅಲ್ಲಿ ಇರುತ್ತೆ. ಸೊ ಇನ್ಶೂರೆನ್ಸ್ ಪಾಲಿಸೀಸ್ ತಗೊಂಡ್ರೆ ಅದರ ಡಾಕ್ಯುಮೆಂಟ್ಸ್ ಏನಿರುತ್ತೆ ಅದು ಈ ರೆಪಾಸಿಟರೀಸ್ ಅಲ್ಲಿ ಇರುತ್ತೆ. ಆ ರೆಪಾಸಿಟರಿ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡೋದು ಕ್ಯಾಮ್ಸ್. CDSL ಹೇಗೆ ಡೆಪಾಸಿಟರಿ ಸರ್ವಿಸ್ ಪ್ರೊವೈಡ್ ಮಾಡುತ್ತೋ ಅದೇ ರೀತಿ ಕ್ಯಾಮ್ಸ್ ರೆಪಾಸಿಟರಿ ಸರ್ವಿಸ್ ಪ್ರೊವೈಡ್ ಮಾಡುತ್ತೆ ಇನ್ಶೂರೆನ್ಸ್ಗೆ. ಸೊ ಇನ್ಶೂರೆನ್ಸ್ ಬಾಂಡ್ಸ್ ಆಗ್ಬೋದು, ಇವೆಲ್ಲನೂ ಕೂಡ ಡಿಜಿಟಲ್ ಫಾರ್ಮ್ ಅಲ್ಲಿ ಇಟ್ಕೊಳ್ಳುವಂತದ್ದು ಒಂದು ಹೊಸ ಬಿಸ್ನೆಸ್ ಸೆಗ್ಮೆಂಟ್. ತುಂಬಾ ದಿನದಿಂದ ಇರುವಂತದ್ದೇ, ಬಟ್ ಇಷ್ಟು ದಿನ ಜಾಸ್ತಿ ಜನ ಬಳಸ್ತಾ ಇರಲಿಲ್ಲ, ಈಗ ಬಳಸಲಿಕ್ಕೆ ಶುರು ಮಾಡ್ತಾ ಇದ್ದಾರೆ ಅಷ್ಟೇ. ನಂತರ ಇಂಡಿಜಿನ್ ಲಿಮಿಟೆಡ್ ಸುದ್ದಿಲಿರುತ್ತೆ. ಕಂಪನಿ ಕ್ಲಿನಿಕ್ OPS ಅನ್ನುವಂತ ಒಂದು ಕಂಪನಿಯ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ ಕ್ಲಿನಿಕಲ್ ಟ್ರಯಲ್ಸ್ ಕಂಡಕ್ಟ್ ಮಾಡಲಿಕ್ಕೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಇಂಡಿಜಿನ್ ಲಿಮಿಟೆಡ್ ಕೂಡ ಸುದ್ದಿಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. 15,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಇದೆ. ತುಂಬಾ ಜಾಸ್ತಿ ದಿನದ ಚಾರ್ಟ್ ಅವೈಲೇಬಲ್ ಇಲ್ಲ ಇಲ್ಲಿ. ಒಂದ್ಸಲ ಬೇಕಿದ್ರೆ BSE ನಲ್ಲಿ ಚೆಕ್ ಮಾಡಿ, ಇದು NSE ಪ್ರಕಾರ. ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ವೋಡಾಫೋನ್ ಐಡಿಯಾ ಸುದ್ದಿಲಿರುತ್ತೆ. ಕಾರಣ ಕಂಪನಿ ಪ್ರಿಫರೆನ್ಷಿಯಲ್ ಇಶ್ಯೂ ಏನಿತ್ತು ಅದನ್ನು ಕಂಪ್ಲೀಟ್ ಮಾಡಿದೆ. 1900 ಕೋಟಿ ರೈಸ್ ಮಾಡುವಂತ ನಿರ್ಧಾರವನ್ನು ಹಿಂದೆ ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ 1900 ಕೋಟಿ ರೈಸ್ ಮಾಡಿದೆ. ಜೊತೆಗೆ 169 ಕೋಟಿ ಷೇರುಗಳನ್ನ ಅಲಾಟ್ ಮಾಡಿದೆ ಇನ್ವೆಸ್ಟರ್ಸ್ಗೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ ಸುದ್ದಿಲಿರುತ್ತೆ. ಕಾರಣ company Scorpene class submarine deliver ಮಾಡಿದೆ ನೇವಿಗೆ. ನೋಡಬಹುದು, Mazagon Dock deliver sixth Scorpene submarine to Indian Navy. Sixth delivery ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರೋ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನಂತರ ವಾರಿ ಎನರ್ಜೀಸ್ ಸುದ್ದಿಯಲ್ಲಿರುತ್ತೆ. ವಾರಿ ಎನರ್ಜೀಸ್ ನ ಜೊತೆಗೆ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್, ಈ ಎರಡು ಕಂಪನಿಗಳು ಕೂಡ ಸುದ್ದಿಯಲ್ಲಿರುತ್ತವೆ. ಕಾರಣ ಈ ಎರಡು ಕಂಪನಿಗಳು ಕೂಡ ವಾರಿ ಇಂಡಿಯಾ ಫೌಂಡೇಶನ್ ಅನ್ನ ಇನ್ಕಾರ್ಪೊರೇಟ್ ಮಾಡಿದವೆ ಹೆಲ್ತ್ ಕೇರ್ ಅಂಡ್ ಎಜುಕೇಶನ್ ಅನ್ನ ಪ್ರಮೋಟ್ ಮಾಡಲಿಕ್ಕೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ವಾರಿ ಎನರ್ಜೀಸ್ ಹಾಗೂ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಎರಡು ಕೂಡ ಸುದ್ದಿಯಲ್ಲಿರುತ್ತೆ.
ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಲೂಪಿನ್ ಲಿಮಿಟೆಡ್, ಈ ಕಂಪನಿ ಕೂಡ ಸುದ್ದಿಲಿರುತ್ತೆ. ಕಾರಣ ಕಂಪನಿ ಸನ್ಸೂರ್ ಸೋಲಾರ್ ಪಾರ್ಕ್ ಅಲ್ಲಿ ಸ್ಟೇಕ್ ಅನ್ನ ತಗೊಂಡಿದೆ. ಅರೌಂಡ್ 42% ಸ್ಟೇಕ್ ಅನ್ನ ಕಂಪನಿ ತಗೊಂಡಿದೆ ಸನ್ಸೂರ್ ಸೋಲಾರ್ ಪಾರ್ಕ್ ಅಲ್ಲಿ, ಅಂದ್ರೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಲೂಪಿನ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಈ ನ್ಯೂಸ್ ನ ಕಾರಣಕ್ಕೆ ಅಂತ. ನಂತರ ಸೂರ್ಯ ರೋಶ್ನಿ ಲಿಮಿಟೆಡ್ ಸುದ್ದಿಲಿರುತ್ತೆ. ಕಾರಣ ಕಂಪನಿಗೆ 81 ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸುದ್ದಿಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ Shriram Finance ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಹಿಂದೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು 1:5 ರೇಷಿಯೋದಲ್ಲಿ. ಇವತ್ತು ಎಕ್ಸ್ ಡೇಟ್ ಆಗಿರುತ್ತೆ. ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಇವತ್ತು 550ರ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಈ ಸ್ಟಾಕ್ ಇವತ್ತು. ಯಾಕಂದ್ರೆ 1:5 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ. ಒಂದು ಶೇರು ಐದು ಶೇರುಗಳಾಗುತ್ತೆ. ನಿಮ್ಮ ಪೋರ್ಟ್ಫೋಲಿಯೋದಲ್ಲಿದ್ರೆ ಡೌನ್ ತೋರಿಸುತ್ತೆ, ಬಟ್ ಅದಕ್ಕಾಗಿ ಭಯಪಡುವಂತ ಅವಶ್ಯಕತೆ ಏನಿಲ್ಲ. ಒನ್ಸ್ ಅಡಿಷನಲ್ ಶೇರುಗಳು ನಿಮಗೆ ಕ್ರೆಡಿಟ್ ಆದ್ಮೇಲೆ ಆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ನೋಡೋಣ ಆನಂತರ ಯಾವ ರೀತಿ ಸ್ಟಾಕ್ ಅಲ್ಲಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನೀವು ಇಲ್ಲಿ ನೋಡಬಹುದು, Shriram Finance 1:5 stock split record date tomorrow, last chance to buy. ಅಂದ್ರೆ ನಿನ್ನೆಯ ನ್ಯೂಸ್ ಇದು, 24 ಅವರ್ಸ್ ಆಗೋ ನೋಡಬಹುದು. ಇವತ್ತು ಮಾರ್ನಿಂಗ್ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ನಂತರ ಇವತ್ತು ಗೇಮಿಂಗ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ ಗಳು ಫೋಕಸ್ ಅಲ್ಲಿ ಇರ್ತವೆ. ನಜಾರಾ ಟೆಕ್ನಾಲಜೀಸ್ ಆಗ್ಬೋದು, ಡೆಲ್ಟಾ ಕಾರ್ಪ್ ಆಗ್ಬೋದು. ಈ ಕಂಪನೀಸ್ ಇವೆಲ್ಲ ಬೇರೆ ಬೇರೆ ಕಂಪನೀಸ್, ನಮ್ಮ ಇಂಡಿಯಾದ ಕಂಪನೀಸ್ ಅಲ್ಲ. ಮೇಜರ್ ಆಗಿ ನಜಾರಾ, ಡೆಲ್ಟಾ ಕಾರ್ಪ್ ಇವುಗಳು ನಮ್ಮ ಮಾರ್ಕೆಟ್ ಅಲ್ಲಿ ಇರುವಂತವು. ಯಾಕೆ ಸುದ್ದಿಯಲ್ಲಿ ಇರ್ತವೆ ಅಂತಂದ್ರೆ, ಇವುಗಳ GST ನೋಟಿಸಸ್ಗೆ ಸಂಬಂಧಪಟ್ಟಂತೆ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಹಿಯರಿಂಗ್ ಇದೆ. ಆಲ್ಮೋಸ್ಟ್ ಈ ಕಂಪನಿಗಳಿಗೆ ಸಾಕಷ್ಟು GST notices ಬಂದಿದೆ. 2017ರಿಂದ ಕೂಡ ನೀವು ಪೇ ಮಾಡಬೇಕು ಅಂತ. ಎಸ್ಪೆಷಲಿ ಡೆಲ್ಟಾ ಕಾರ್ಪ್ ಅಂತೂ ಅದರ ಮಾರ್ಕೆಟ್ ಕ್ಯಾಪೇ ಅಷ್ಟಿಲ್ಲ, ಅಷ್ಟು ಪ್ರಮಾಣದ GST pending ಇದೆ ಅಂತ ನೋಟಿಸ್ ಇದೆ. ಹಾಗಾಗಿ ಎಲ್ಲವೂ ಸೇರಿ ಸುಪ್ರೀಂ ಕೋರ್ಟ್ ಹೋಗಿದ್ದಾವೆ. ಸುಪ್ರೀಂ ಕೋರ್ಟ್ ಅಕ್ಸೆಪ್ಟ್ ಮಾಡ್ಕೊಂಡಿತ್ತು ಕೇಸನ್ನ. ಇವತ್ತಿಂದ ಹಿಯರಿಂಗ್ ಇದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಗೇಮಿಂಗ್ ಸೆಕ್ಟರ್ ನ ಷೇರುಗಳ ಸುದ್ದಿಯಲ್ಲಿರ್ತವೆ. ಇವುಗಳನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಅಲ್ಲಿ ಯಾವ ರೀತಿ ಅಪ್ಡೇಟ್ಗಳು ಬರ್ತವೆ ಅನ್ನೋದ್ರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ಕೂಡ ಡಿಪೆಂಡ್ ಆಗುವಂತ ಚಾನ್ಸಸ್ ಇರುತ್ತೆ. ನೋಡೋಣ, ಈ ಕಡೆ ಕೂಡ ಗಮನ ಇರಲಿ. ಇನ್ನು ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ BCG result ಇದೆ ಇವತ್ತು, CESC result ಇದೆ, ಹಾಗೆ GNA axles ಅಥವಾ ಇನ್ಫೋ ಮೀಡಿಯಾ ರಿಸಲ್ಟ್ ಇದೆ, ಜಸ್ಟ್ ಡಯಲ್ ಇದೆ, PCBL ಇದೆ. ಇವತ್ತು ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ ಅಂತ ಹೇಳ್ಬೋದು. ಕಾನ್ಕಾರ್ಡ್ ಇದೆ, ಡಿ ಮಾರ್ಟ್ ನ ರಿಸಲ್ಟ್ ನಾಳೆ ಇದೆ, ಸಾರಿ, ಕಾನ್ಕಾರ್ಡ್ ಕೂಡ ನಾಳೆ ಇದೆ. ಈ ಎಲ್ಲ ಮೇಜರ್ ಕಂಪನೀಸ್ ರಿಸಲ್ಟ್, ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಡ್ಯೂರಿಂಗ್ the market result ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ, ಅಬ್ಸರ್ವ್ ಮಾಡಬಹುದು. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now 73 points ಅಥವಾ 0.31% ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೆಗೆಟಿವ್ ಟ್ರೆಂಡ್ ಇದೆ. ತೈವಾನ್ ವೇಟೆಡ್ ಮಾತ್ರ ಸ್ವಲ್ಪ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ, ಅದು ಕೂಡ 0.01% ಅಷ್ಟೇ. ಇನ್ನೆಲ್ಲಾನು ಕೂಡ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತವೆ. ಅಂದ್ರೆ ಟ್ರೆಂಡ್ ಇವತ್ತು ನೆಗೆಟಿವ್ ಇದೆ ಅಂತ ಹೇಳ್ಬೋದು. ಗಿಫ್ಟ್ ನಿಫ್ಟಿ ಕೂಡ ನೆಗೆಟಿವ್ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಕೂಡ ನೆಗೆಟಿವ್ ಇಂಡಿಕೇಶನ್ ಅನ್ನೇ ಕೊಡ್ತಾ ಇದೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸದ್ಯಕ್ಕಂತೂ ಇಂಡಿಕೇಶನ್ ನೆಗೆಟಿವ್ ಇದೆ, ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗುವಂತ ಲಕ್ಷಣ ಕಾಣ್ತಾ ಇದೆ. ಬಟ್ ಅಗೇನ್ ನಮಗೆ ಕ್ಲೋಸಿಂಗ್ ತುಂಬಾ ಇಂಪಾರ್ಟೆಂಟ್. ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದನ್ನ ನೋಡೋಣ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.